ನೀರು ಸಕಲ ಜೀವರಾಶಿಗಳ ಬದುಕಿನ ಅವಿಭಾಜ್ಯ ಅಂಗ. ನೀರಿಲ್ಲದೆ ಈ ಬದುಕಿನ ಅಸ್ತಿತ್ವ ಊಹಿಸಲಸಾಧ್ಯ. ಹಿಂದೆ ಹೇರಳವಾಗಿ ಲಭ್ಯವಿದ್ದ ಕುಡಿಯುವ ನೀರಿನ ಆಗರಗಳು ಇಂದು ಬರಿದಾಗಿವೆ. ಊರಿಗೆ ನೀರುಣಿಸುತ್ತಿದ್ದ ಕೆರೆಗಳು ಇಂದು ಕಣ್ಮರೆಯಾಗಿವೆ. ಹೀಗೆ ಕುಡಿಯುವ ನೀರಿನ ಆಗರವಾಗಿದ್ದ ಊರ ಕೆರೆಗಳನ್ನ ಮತ್ತೆ ಕಟ್ಟುವ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಆರಂಭಿಸಿದ ಕಾರ್ಯಕ್ರಮ ಅದು ನಮ್ಮ ಊರು ನಮ್ಮ ಕೆರೆ.
Jnanavikasa ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ನಾವಿವತ್ತು ಕೆರೆ ಕಥನವನ್ನು ಕೇಳೋದಕ್ಕೆ ಇಲ್ಲಿ ಸೇರಿದ್ದೀವಿ. ನಿಮ್ಗೆ ಗೊತ್ತಿದೆ, ನೀರಿದ್ರೆ ಊರು ಚೆನ್ನಾಗಿರ್ತದೆ. ನೀರು ಹಿಡಿಯೋದಕ್ಕೆ ಊರಲ್ಲಿ ಕೆರೆಗಳಿರ್ತವೆ. ಕೆರೆಗಳನ್ನು ವಿಕೇಂದ್ರೀಕೃತ ನೀರಾವರಿಯ ಅತ್ಯುತ್ತಮ ವ್ಯವಸ್ಥೆ ಅಂತ ಹೇಳ್ತೀವಿ. ಅಂತಹ ಕೆರೆಯ ಪುನಶ್ಚೇತನದ ಕಥನವನ್ನ ನಾವು ಕೇಳಬೇಕು. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಸಂಸ್ಥೆ ನೀರಿನ ಕೆಲಸ ಯಾವತ್ತಿಂದ ಆರಂಭಿಸಿತು? ಕತೆ ಸ್ವಾರಸ್ಯಕರಾಗಿದೆ. ಸುಮಾರು ಎಂಬತ್ಮೂರು ಎಂಬತ್ನಾಲ್ಕನೇ ಇಸ್ವಿ ಹೊತ್ತಿಗೆ ಕರಾವಳಿಯ ಕೆಲವು ಗ್ರಾಮದ ಬಡವರು ಸಹಜವಾಗಿ ಬೇಸಿಗೆಯಲ್ಲಿ ಅವರ ಭತ್ತದ ಗದ್ದೆಗಳಲ್ಲಿ ನೀರಿರ್ತಾ ಇರಲಿಲ್ಲ. ಕೂಲಿ ಅರಸಿ ಬೇರೆ ಕಡೆ ಹೋಗ್ತಾ ಇದ್ರು. ಅಂತ ಹೊತ್ತಿನಲ್ಲಿ ಅವರ ಕೃಷಿ ಭೂಮಿಯಲ್ಲೊಂದು ತೆರೆದ ಬಾವಿಯನ್ನು ತೆಗೆದು ಅದಕ್ಕೆ ಪಂಪ್ಸೆಟ್ಗಳನ್ನು ಅಳವಡಿಸಿ ತೋಟಗಾರಿಕೆ ಬೇರೆ ಬೇರೆ ಬೆಳೆಗಳನ್ನ ಬೆಳೆಯೋದಕ್ಕೆ ಮಾರ್ಗದರ್ಶನವನ್ನು ನೀಡುವಂತ ಕೆಲಸ ಆರಂಭ ಆಯಿತು. ಇದಾದ ನಂತರದಲ್ಲಿ ನೀರಿನ ಸಮಸ್ಯೆಗಳು ಸಹಜವಾಗಿ ತಲೆದೋರಿದಾಗ ಗಣಿಗಾರಿಕೆ ನಡೆದಂತ ಕೆಂಪು ಕಲ್ಲಿನ ಗಣಿಗಾರಿಕೆ ಅಂತ ಹೇಳ್ತೀವಿ, ಲ್ಯಾಟ್ರೈಟ್ ಸಾಯಿಲ್ ಏನು ಕಲ್ಲುಗಳನ್ನ ತೆಗೆದಂತ ಜಾಗಗಳಲ್ಲಿ ನೂರ ಇಪ್ಪತ್ತೆರಡು ಜಾಗಗಳಲ್ಲಿ ಸ್ಥಳಗಳಲ್ಲಿ ಮಳೆ ನೀರನ್ನ ಹಿಡಿಯುವಂತಹ ಪ್ರಯತ್ನಗಳಾಯಿತು. ಇದೆಲ್ಲದರ ಜೊತೆಗೆ ಇಲ್ಲೇ ಸನಿಹದ ಪುತ್ತಿಲದಲ್ಲಿ ಇಲ್ಲಿ ಮದಕ ಅಂತಾರೆ, ಕಣಿವೆ ಕೆರೆ ಅಂತೀವಿ, ಅಂಥದ್ದೊಂದು ಕೆರೆಗೆ ಪುನಶ್ಚೇತನಕ್ಕಾಗಿ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಎಂಬತ್ತು ಸಾವಿರ ರೂಪಾಯಿ ನೆರವನ್ನ ಸಂಸ್ಥೆ ಕೊಡುತ್ತೆ. ಅಲ್ಲಿಂದ ನೀರಿನ ಕೆಲಸಗಳು ಆರಂಭ ಆಯಿತು ಅಂತ ಒಂದ್ ಕಡೆ ಯೋಚನೆ ಮಾಡಿದ್ರೆ, ಒಂದು ಜಾಗೃತಿಯ ಕೆಲಸ ಎರಡ್ ಸಾವಿರದ ಹದಿನೈದು ಹದಿನಾರರ ಹೊತ್ತಿಗೆ ತೀವ್ರ ಬರವನ್ನ ಕರ್ನಾಟಕ ಅನುಭವಿಸಿತು. ನಾವು ಅದನ್ನ ಟ್ಯಾಂಕರ್ ಬರ ಅಂತೀವಿ. ಯಾಕೆಂದ್ರೆ ರಾಜ್ಯದ ಬಹುತೇಕ ಗ್ರಾಮಗಳು ಕುಡಿಯುವ ನೀರಿಗಾಗಿ ಟ್ಯಾಂಕರ್ಗಳನ್ನ ಬಳಸಿದ್ವು. ಈ ಬರವನ್ನ ಓಡಿಸೋದಕ್ಕೆ, ನೀರನ್ನ ಉಳಿಸೋದಕ್ಕೆ, ಗ್ರಾಮಗಳನ್ನ ಅಭ್ಯುದಯದತ್ತ ಸಾಗಿಸೋದಕ್ಕೆ, ನೀರಿನ ಸುಸ್ಥಿರತೆಗಾಗಿ ಏನ್ ಮಾಡ್ಬೋದು ಅಂತಹ ಯೋಜನೆಯೇ ನಮ್ಮೂರ ನಮ್ಮ ಕೆರೆ. ಆ ಯೋಜನೆ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಆರಂಭ ಆಗಿ ರಾಜ್ಯದಲ್ಲಿ ಹಲವು ಕೆರೆಗಳ ನಿರ್ಮಾಣವಾಗಿದ್ದನ್ನ ನಾವು ನೋಡ್ತೀವಿ. ಇವತ್ತು ಕೆರೆಯನ್ನ ಮಾಡಿಸೋದಕ್ಕೆ ಮುಖ್ಯ ಕಾರಣೀಕರ್ತರಾಗಿ ಮಾರ್ಗದರ್ಶನ ಕೊಟ್ಟಂತ ಯೋಜನೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ, ವಿಭಾಗದ ಮುಖ್ಯಸ್ಥರಿದ್ದಾರೆ, ಕೃಷಿಕರಿದ್ದಾರೆ, ಕೆರೆ ಸಂಘದ ಅಧ್ಯಕ್ಷರಿದ್ದಾರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನಮ್ಮ ಕೆರೆ ಮಾತುಕತೆಯನ್ನ ಆರಂಭಿಸ್ತಾ ಇದ್ವಿ. ಮುಖ್ಯವಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಲ್ಲಿ ಕೇಳ್ತಾ ಇದ್ವಿ, ಕೆರೆಗಳ ಪುನಶ್ಚೇತನ ಅನ್ನೋದೇ ಒಂದು ಅಪರೂಪದ ಕಾಯಕ. ಈ ಪರಿಕಲ್ಪನೆ ಹೇಗೆ ಮೂಡಿ ಬಂತು ಅಂತ?
ಪೂಜ್ಯ ಶ್ರೀ ಹೆಗ್ಗಡೆಯವರು ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಮೂಲ ಪರಿಕಲ್ಪನೆ ರೈತರ ಒಂದು ಸಬಲೀಕರಣಕ್ಕಾಗಿ, ನಂತರ ಅದು ಮಹಿಳಾ ಸಬಲೀಕರಣಕ್ಕೆ ಮಾತೃಶ್ರೀ ಅಮ್ಮನವರ ಚಿಂತನೆಗಳು ಸೇರಿಕೊಂಡು, ನಂತರ ಒಂದು ಬಡವರ ಕಲ್ಯಾಣಕ್ಕಾಗಿ ಆರ್ಥಿಕ ಸಬಲೀಕರಣದ ಒಂದು ದಿಟ್ಟ ಹೆಜ್ಜೆಯನ್ನ ಯೋಜನೆ ಮುಂದಿಡ್ತಾ ಹೋಯ್ತು. ಪ್ರಾರಂಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಭಗವಾನ್ ಬಾಹುಬಲಿಯ ಒಂದು ಪ್ರತಿಷ್ಠಾಪನೆಯ ಆ ಒಂದು ಅವಿಸ್ಮರಣೀಯ ಐತಿಹಾಸಿಕ ದಿನದ ಪ್ರಾರಂಭದ ನೆನಪಿಗಾಗಿ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಸಮಾಜ ಕಲ್ಯಾಣ, ವಿಶ್ವ ಕಲ್ಯಾಣ, ಜನಕಲ್ಯಾಣದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಅನೇಕ ಪೂಜ್ಯರ ಚಿಂತನೆಗಳಲ್ಲಿ ಒಂದು ಜಲಕ್ರಾಂತಿಯನ್ನ ಮಾಡ್ತಕ್ಕಂಥ ಒಂದು ಧೀಮಂತ ಚಿಂತನೆಯನ್ನು ಕೂಡ ಮಾಡಿದ್ರು. ಬಹುಶಃ ಆಗಿನ ಸಂದರ್ಭದಲ್ಲಿ ರೈತರಲ್ಲಿ ಬಹಳಷ್ಟು ಭೂಮಿ ಇತ್ತು. ಅವರಿಗೆ ಬೆಳೆಗಳನ್ನ ಬೆಳಿಲಿಕ್ಕೆ ಬಹಳ ದೊಡ್ಡ ಸವಾಲಿರ್ತಕ್ಕಂಥದ್ದು ನೀರಿನ ಕೊರತೆ. ಪ್ರಾರಂಭದಲ್ಲಿ ಆ, ಸುಮಾರು ನಲವತ್ತು ವರ್ಷಗಳ ಹಿಂದೆ, ಮೂವತ್ತೆಂಟು ವರ್ಷಗಳ ಹಿಂದೆ ಪೂಜ್ಯರು ರೈತರಿಗೆ ನೀರನ್ನ ಒದಗಿಸ್ತಕ್ಕಂತಹ ಒಂದು ಆ, ಸಂಕಲ್ಪ ಮಾಡಿರ್ತಕ್ಕಂಥದ್ದು ಕಿಂಡಿ ತಡೆ ಅಣೆಕಟ್ಟುಗಳನ್ನ ನಿರ್ಮಿಸುವುದರ ಮೂಲಕ ಪೂಜ್ಯರು ಒಂದು ಜಲಕ್ರಾಂತಿಯ ಸಂಕಲ್ಪವನ್ನು ಮಾಡಿದ್ರು. ಪ್ರಾರಂಭದಲ್ಲಿ ಬೆಳ್ತಂಗಡಿಯ ಪಾರಂಕಿಯಲ್ಲಿ ಎಂಟು ಕಿಂಡಿ ತಡೆ ಅಣೆಕಟ್ಟುಗಳನ್ನ ಕೂಡಲೇ ಮತ್ತೆ ಇಪ್ಪತ್ನಾಲ್ಕು ಕಿಂಡಿ ತಡೆ ಅಣೆಕಟ್ಟುಗಳನ್ನ ನಿರ್ಮಿಸ್ ನಿರ್ ಪೂಜ್ಯರು ನಿರ್ಮಿಸಿದ್ರು. ಇದರಿಂದ ಒಮ್ಮೆಲೆ ಇನ್ನೂರೈವತ್ತು ಎಕರೆ ಪ್ರದೇಶದಷ್ಟು ಆ ಜಾಗ, ಕೃಷಿ ಭೂಮಿ ಬೇಸಾಯ ಮಾಡ್ಲಿಕ್ಕೆ ಯೋಗ್ಯವಾಯಿತು. ಬಹಳಷ್ಟು ಸಂಖ್ಯೆಯ ರೈತರು ಅದರಿಂದ ಬಹಳ ಪ್ರಯೋಜನವನ್ನು ಪಡ್ಕೊಂಡ್ರು. ಈ ಒಂದು ಯಶಸ್ಸು ಬಹಳ ಕ್ಷಿಪ್ರಗತಿಯಲ್ಲಿ ಬೇರೆ ಕಡೆಗೂ ಪ್ರಸರಿಸಿತು. ಬೆಳ್ತಂಗಡಿ ತಾಲೂಕಿನ ಅನೇಕ ಕಿಂಡಿ ತಡೆ ಅಣೆಕಟ್ಟುಗಳು ನಿರ್ಮಾಣವಾಯಿತು. ಒಂದು ಹಂತದಲ್ಲಿ ಪ್ರಾ ಪ್ರಾರಂಭದ ಒಂದು ಈ ಹಂತದಲ್ಲಿ ಸುಮಾರು ಇಪ್ಪತ್ತು ಸಾವಿರದ ನೂರ ಎಂಬತ್ತು ರೈತರಿಗೆ ಇದರಿಂದ ಬಹಳಷ್ಟು ಪ್ರಯೋಜನವಾಯಿತು, ನೀರಾವರಿಗಳು ಸಿಕ್ಕಿತು. ನಂತರ ಆಗ ಪ್ರಾರಂಭದಲ್ಲಿ ತಾವು ತಿಳಿಸಿದ ಹಾಗೆ ಆ ತೆರೆದ ಬಾವಿಗಳ ಬಗ್ಗೆ ಪೂಜ್ಯರು ಪರಿಕಲ್ಪನೆ ಮಾಡಿದ್ರು. ಸುಮಾರು ಇಪ್ಪತ್ತೈದು ಅಡಿ ಆಳ, ಇಪ್ ಹದಿನೈದು ಇಪ್ಪತ್ತು ಅಡಿ ಆ ಅಗಲ ಇರ್ತಕ್ಕಂಥ ಒಂದು ಬೃಹತ್ ಕೆರೆಗಳನ್ನ ಅವರವರ ಕೃಷಿ ಭೂಮಿಯಲ್ಲಿ ತೆಗೆಯುವ ಹಾಗೆ ಪೂಜ್ಯರು ಅವರಿಗೆ ಆ ಪ್ರೇರಣೆ ನೀಡಿದ್ರು, ಸಹಾಯ ನೀಡಿದ್ರು. ಆಗ ಕೂಲಿಗಾಗಿ ಕಾಳು ಅನ್ನೋ ಪರಿಕಲ್ಪನೆಯಲ್ಲಿ ಅವರ ಭೂಮಿಯಲ್ಲಿ ಅವ್ರು ಕೆಲಸ ಮಾಡಿದ್ರೆ ಪೂಜ್ಯರು ದವಸ ಧಾನ್ಯಗಳನ್ನ ಕ್ಷೇತ್ರದಿಂದ ಕಳಿಸ್ತಾ ಇದ್ರು. ಯಾಕಂದ್ರೆ ಅವರ ಕುಟುಂಬದ ನಿರ್ವಹಣೆಯನ್ನ ಪೂಜ್ಯರು ನೋಡ್ಕೊಂಡು ಅವರ ಕೃಷಿ ಅವರ ಭೂಮಿಯಲ್ಲೇ ಅವರೇ ಕೆಲಸ ಮಾಡಿ ಅದರಿಂದ ಬೆಳೆ ಬೆಳೀತಕ್ಕಂಥ ಒಂದು ಪ್ರೇರಣೆ ನೀಡ್ತಕ್ಕಂಥ ಬಹಳ ಅದ್ಭುತ ಚಿಂತನೆ. ಆ ಸಂದರ್ಭದಲ್ಲಿ ತೆರೆದ ಬಾವಿಗಳು, ಬೃಹತ್ ಬಾವಿಗಳನ್ನ ಅವರು ಆ ಪೂಜ್ಯರು ನಿರ್ಮಿಸಿ ಕೊಡ್ತಾ ಇದ್ರು. ಪಂಪ್ಸೆಟ್ಗಳನ್ನ ನೀಡ್ಲಿಕ್ಕೆ ಶುರು ಮಾಡಿದ್ರು. ಈ ಒಂದು ಜಲಕ್ರಾಂತಿ ಒಂದೊಂದೇ ಆಯಾಮನ್ನ ಪಡಿತಾ ಬಂತು. ನಂತರ ತಾವು ಹೇಳಿದ ಹಾಗೆ ಬ ಪುತ್ತಿಲದಲ್ಲಿ ಪ್ರಥಮ ಆ ಮದಕವನ್ನ ಮಾಡಿರ್ತಕ್ಕಂಥದ್ದು. ಮದಕ ಒಂದು ರೀತಿಯ ಚೋಟ ಕೆರೆ ಅಂತ ನಾವು ಹೇಳ್ಬೋದು, ಆ ಕಲ್ಪನೆಯಲ್ಲಿತ್ತು. ಅದೇ ಸಂದರ್ಭದಲ್ಲಿ ಇಲ್ಲಿ ಕಲ್ಲಿನ, ಕೆಂಪು ಕಲ್ಲಿನ ಗಣಿಗಳಲ್ಲಿ ಎಲ್ಲೆಲ್ಲಿ ಬಹಳ ಆಳವಾದ ಜಾಗವಿತ್ತು ಅಲ್ಲಿ ಜಲಪೂರ್ಣದ ಕಾರ್ಯವನ್ನು ಕೂಡ ಪೂಜ್ಯರು ಯಶಸ್ವಿಯಾಗಿ ಮಾಡಿದ್ರು. ಆ ಒಂದು ರೀತಿಯಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಆ ಜಲದ ಬಗ್ಗೆ, ನೀರಿನ ಬಗ್ಗೆ ಒಂದು ಅರಿವು, ಅದನ್ನ ಹೇಗ್ ಪಡಿಬೋದು, ಯಾವ್ಯಾವ ಮೂಲಗಳಿದೆ, ವೈಜ್ಞಾನಿಕ ಪದ್ಧತಿಗಳ ಬಗ್ಗೆ ಚಿಂತನೆಯನ್ನ ಪೂಜ್ಯರು ಜನರ ಮನಸ್ಸಲ್ಲಿ ಬಿತ್ತಲಿಕ್ಕೆ ಶುರು ಮಾಡಿದ್ರು. ಅದನ್ನ ಒಂದು ಮಾದರಿಯಾಗಿ ಒಂದೊಂದೇ ಕಡೆ ಕಾರ್ಯಕ್ರಮವನ್ನ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ರಾಜ್ಯ ಬಹಳ ದೊಡ್ಡ ಭೀಕರ ಬರಗಾಲವನ್ನು ಎದುರಿಸಿತ್ತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಜನ ಬಹಳ ಸಮಸ್ಯೆಯನ್ನ ಅನುಭವಿಸಿದ್ರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನರು ಯಾವುದೇ ರೀತಿಯ ಸಮಸ್ಯೆ ಆ ಅವರಿಗೆ ಎದುರಾದಾಗ ಒಂದು ಸರ್ಕಾರ ನೆನಪಾಗುತ್ತೆ, ನಂತರ ಅಥವಾ ಸಮಾನಾಂತರದಲ್ಲೇ ನೆನಪಾಗ್ತಕ್ಕಂಥದ್ದು ಪೂಜ್ಯರು ಶ್ರೀ ಕ್ಷೇತ್ರ dharmathala. ಇವತ್ತು ಕೂಡ ನೀವು ಶ್ರೀ ಕ್ಷೇತ್ರಕ್ಕೆ ಹೋದ್ರೆ ಅನೇಕ ಜನ ಬೀಡಲ್ಲಿ ಬಂದು ಪೂಜ್ಯರಲ್ಲಿ ತಮ್ಮ ಸಂಕಷ್ಟಗಳನ್ನ ಹೇಳ್ಕೊಂಡು ಪರಿಹಾರ ಪಡಿತಾ ಇದ್ದಾರೆ. ಈ ರೀತಿಯಲ್ಲಿ ಜನರು ಬಂದು ಸಂಕಷ್ಟ ಹೇಳುವಾಗ ಪೂಜ್ಯರು ಆ ಸಮಸ್ಯೆಗಳು ಬರುವಾಗಲೇ ಅವರು ಅದನ್ನು ಗಮನಿಸಿ ಕೂಡಲೇ ತಮ್ಮ ಯೋಜನೆ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡ್ತಾರೆ. ಇವತ್ತಾದ್ರೂ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಯಾವುದೇ ವಿಪತ್ತು ಸಮಸ್ಯೆಗಳು ಬಂದ್ರೆ ಪೂಜ್ಯರು ಕೂಡಲೇ ನಮ್ಮನ್ನ ಕರೆದು ಅದು ಯಾವ ರೀತಿಯ ಸಮಸ್ಯೆಗಳಿದೆ, ಏನ್ ಮಾಡ್ಬೋದು ಅನ್ನೋ ಒಂದು ಚಿಂತನೆಯನ್ನ ಕೂಡಲೇ ಅವರೇ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪೂಜ್ಯರು ಆ ಭೀಕರ ಬರಗಾಲ ಬಂದಾಗ ಇಮಿಡಿಯೇಟ್ ನಮ್ಮ ಆ ಯೋಜನೆಯ ಅಧಿಕಾರಿಗಳಿಗೆ ಆ ಟ್ಯಾಂಕರ್ಗಳಲ್ಲಿ ನೀರು ಸಪ್ಲೈ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕೂಡಲೇ ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕನ್ನೋ ಒಂದು ಆದೇಶವನ್ನು ನೀಡಿದ್ರು. ಪ್ರಾರಂಭದಲ್ಲೇ ಒಂದು ಕೋಟಿ ರೂಪಾಯಿಯನ್ನ ಅವರು ಬಿಡುಗಡೆ ಮಾಡಿದ್ರು ಟ್ಯಾಂಕರ್ಗಳಲ್ಲಿ ನೀರನ್ನು ಕೊಡ್ಲಿಕ್ಕೆ. ಆಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಟ್ಯಾಂಕರ್ಗಳಲ್ಲಿ ನೀರನ್ನ ನೀಡುವಂತಾಯ್ತು. ಆದ್ರೆ ಅದು ಶಾಶ್ವತ ಪರಿಹಾರ ಅಲ್ಲ. ಆಗ ಅಲ್ಲಿಯ ಒಂದು ಪರಿಶೀಲನೆಗಳನ್ನೆಲ್ಲ ಮಾಡಿದಾಗ ಮಾತೃಶ್ರೀ ಅಮ್ಮನವರು ಪೂಜ್ಯರು ತಿಳ್ಕೊಂಡಿರ್ತಕ್ಕಂಥದ್ದು ಎಷ್ಟೋ ಸಾವಿರಾರು ಕೆರೆಗಳಿದೆ, ಆದ್ರೆ ಡಿಸೆಂಬರ್ ತಿಂಗಳಿಗೆ ಅದು ಬತ್ತಿ ಹೋಗುತ್ತೆ. ಯಾಕಂದ್ರೆ ಹೂಳು ತುಂಬಿಕೊಂಡಿರೋದ್ರಿಂದ ಮಳೆಗಾಲದಲ್ಲಿ ನೀರು ಶೇಖರಣೆ ಆಗೋದಿಲ್ಲ. ಈ ಒಂದು ಏನಾದ್ರೂ ಆ ನೀರಿನ ಸಮಸ್ಯೆ ಉತ್ತರ ಕರ್ನಾಟಕದಲ್ಲಿರೋದು ಪೂಜ್ಯರಿಗೆ ಅಮ್ಮನವರಿಗೆ ಗೊತ್ತಿತ್ತು. ಆದ್ರೆ ಏನಾದ್ರೂ ಪರಿಹಾರ ಕಂಡುಕೊಳ್ಬೇಕಂತ ಬಹಳಷ್ಟು ಅವರಲ್ಲಿ ತುಡಿತಾ ಇತ್ತು. ಅದೇ ಸಂದರ್ಭದಲ್ಲಿ ಬರಗಾಲ ಬಂದಾಗ ಪ್ರಾತ್ಯಕ್ಷಿಕವಾಗಿ ಕೆಲವೊಂದು ರಿಪೋರ್ಟ್ಗಳು ಅವರಿಗೆ ಬಂದಾಗ ಅಮ್ಮನವರು ಬಹಳ ಧೀಮಂತ ಚಿಂತನೆಯನ್ನು ಮಾಡಿದ್ರು. ಈ ಕೆರೆ ಹೂಳನ್ನ ತೆಗೆಯುವ ಸಂಕಲ್ಪ ಮಾಡ್ಬೇಕು ಅನ್ನುವ ಒಂದು ರೀತಿಯಲ್ಲಿ ಈ ಒಂದು ನಮ್ಮೂರು ನಮ್ಮ ಕೆರೆಯ ಒಂದು ಚಿಂತನೆಯ ಮಾತಾಪಿತೃಗಳು ಪೂಜ್ಯ ಕಾವಂದ್ರ ಮಾತೃಶ್ರೀ ಅಮ್ಮನವರಾದ್ರು. ಬಹಳ ದೀರ್ಘವಾದ ಚಿಂತನೆಯನ್ನ ಮಾಡಿ ಅವರು ಪ್ಲಾನ್ ಅನ್ನು ಹಾಕಿದ್ರು. ಈ ಕೆರೆಯನ್ನ ಹೇಗೆ ಹೂಳ್ ತೆಗಿಬಹುದು, ಕೆರೆಯನ್ನ ಸರ್ಕಾರದ ರೀತಿ ಯೋಜನೆ ಹೋಗಿ ಹೂಳ್ ತೆಗಿಲಿಕ್ಕೆ ಆಗಲ್ಲ, ಟೆಂಡರ್ ಕೊಟ್ಟು ಕಾಂಟ್ರಾಕ್ಟ್ ಕೊಡ್ಲಿಕ್ಕೆ ಆಗಲ್ಲ. ಯೋಜನೆ ಒಂದು ಜನರಿಗೆ ಪ್ರೇರಣೆ ಕೊಡ್ತಕ್ಕಂಥದ್ದು, ಮಾದರಿ ಆಗ್ತಕ್ಕಂಥದ್ದು, ಸಂಪನ್ಮೂಲಗಳನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಪೂಜ್ಯರು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಅದನ್ನ ಜನರಿಗೆ ಒಂದು ಆದರ್ಶ ದಾರಿಯನ್ನ ತೋರಿಸ್ತಕ್ಕಂಥ ಕಾರ್ಯವನ್ನ ಪೂಜ್ಯರು ಮಾಡ್ತಾರೆ. ಅಂದ್ರೆ ಆ ಕೆರೆಯನ್ನ ಜನರ ಸಮುದಾಯದ ಅಭಿವೃ ಸಹಭಾಗಿತ್ವದಲ್ಲಿ ಅವರನ್ನ ತೊಡಗಿಸಿಕೊಂಡು ಆ ಕೆರೆಯನ್ನ ಮಾಡಿ ಮುಂದೆ ಅದರ ನಿರ್ವಹಣೆಯನ್ನ ಅವ್ರು ನಡೆಸ್ಕೊಂಡು ಹೋಗ್ಬೇಕನ್ನುವ ಕಲ್ಪನೆಯಲ್ಲಿ ಒಂದು ಒಳ್ಳೆ ಹೆಸರನ್ನಿಟ್ಟಿದ್ರು, ನಮ್ಮೂರ್ ನಮ್ಮ ಕೆರೆ. ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಹುಟ್ಟಿಕೊಂಡಿತ್ತು. ಇವತ್ತು ಇದು ರಾಜ್ಯ ಅಷ್ಟೇ ಅಲ್ಲ, ಬಹುಶಃ ನಮ್ಮ ದೇಶಕ್ಕೆ ಒಂದು ಮಾದರಿ ಕಾರ್ಯಕ್ರಮವಾಗಿದೆ.
ನೋಡಿ, ಸಮಸ್ಯೆಯನ್ನ ಸಮಸ್ಯೆಯಾಗಿ ನೋಡುವ ಬದಲು ಅದರ ಪರಿಹಾರದ ದಾರಿ ಹೇಗಿದೆ ಅಂತ ನೋಡೋದು ಅತ್ಯಂತ ಮುಖ್ಯ. ಪೂಜ್ಯರು ಆ ಹಿನ್ನೆಲೆಯಲ್ಲಿ ಕೆರೆ ಕಾರ್ಯಕ್ರಮವಾಗಿ ನಮ್ಮೂರ ನಮ್ಮ ಕೆರೆಯನ್ನ ರೂಪಿಸ್ತಾರೆ. ಈ ನಮ್ಮೂರ ನಮ್ಮ ಕೆರೆ, ಈ ಕೆರೆಗಳೆಲ್ಲ ಯಾರು ಮಾಡಿದ್ದು? ಹಾಗಾದ್ರೆ ಹಳೆಯ ಕೆರೆಗಳನ್ನ ಯಾರು ಮಾಡಿದ್ದು ಅಂತ ರಾಜರು ಮಹಾರಾಜರು ಮಾಡಿದ್ದು ಎಲ್ಲ ಇತಿಹಾಸಗಳಲ್ಲಿ ನಾವು ಕೇಳ್ತೀವಿ. ಬ್ರಿಟಿಷ್ ಸರ್ಕಾರ ಬಂದಾಗ ಅದಕ್ಕೆ ಟ್ಯಾಕ್ಸ್ ಹಾಕಿದಾಗ ಸಹಜವಾಗಿ ನಮಗೆ ಅದು ನಮ್ಮೂರ ಕೆರೆ ಆದದ್ದು ಸರ್ಕಾರಿ ಕೆರೆ ಆಗೋಯ್ತು. ಹಾಗಾಗಿ ಸರ್ಕಾರ ಮಾಡಬೇಕು ಅನ್ನೋ ದೃಷ್ಟಿಯೂ ನಮ್ಮ ಯೋಚನೆಗಳಲ್ಲಿ ಬಂತು. ಕೆರೆಗಳಲ್ಲಿ ಹೂಳು ತುಂಬಿತು. ಆ ಹೂಳು ಹೂಳು ಎತ್ತೋದು ಯಾರು ಅಂದ್ರೆ ಸರ್ಕಾರ ಮಾಡಬೇಕು ಅಂತ. ಸರ್ಕಾರಿ ಕೆರೆಯನ್ನ ಸಮುದಾಯದ ಕೆರೆಯಾಗಿ ಮಾಡಬೇಕು ಅಂತಂದ್ರೆ ಜನರ ಮನಸ್ಸನ್ನ ಪರಿವರ್ತಿಸಬೇಕು, ಜನರನ್ನ ಕೆರೆ ದಂಡೆಯಲ್ಲಿ ನಿಲ್ಲಿಸಬೇಕು. ಅದು ಸುಲಭದ ಕೆಲಸವಾ?
ಊರಿನ ಹೆಸರೇ ಇದೆ ತರೀಕೆರೆ ಅಂತ. ಆ ಊರಿನ ಹೆಸರೇ ತರೀಕೆರೆ. ಕೆರೆಯಿಂದ ಆ ಊರಿಗೆ ಒಂದು ಹೆಸರು ಬಂದಿದೆ. ಅಲ್ಲೊಂದು ಕೆರೆ ಇದೆ, ತಿಮ್ಶೆಟ್ಟಿ ಕೆರೆ ಅಂತ. ಆ ತಿಮ್ಶೆಟ್ಟಿ ಕೆರೆ ಈಗ ಪುನಶ್ಚೇತನಗೊಂಡಿದೆ. ಮಳೆ ಬಂದ್ರೆ ನೀರು ಹಿಡ್ಕೊಂಡು ಸುತ್ತಲಿನ ಅಂತರ್ಜಲವನ್ನು ಹೆಚ್ಚಿಸೋದಕ್ಕೆ ಕಾರಣ ಆಗಿದೆ. ಆ ಕೆರೆ ಪರಿಣಾಮಗಳು ಸುತ್ತಲಿನ ಗ್ರಾಮಸ್ಥರಿಗೆ ಅರ್ಥವಾಗೋದಕ್ಕೆ ಆರಂಭ ಆಗಿದೆ. ಈ ಕೆರೆ ನಿರ್ಮಾಣದಲ್ಲಿ ಪ್ರಮುಖ ಕಾರ್ಯ ಮಾಡಿದಂತಹ ಸ್ಥಳೀಯರು ಸಂಗಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಸಂಗಪ್ಪ ಅವರೇ, ನಿಮಗೆ ಈ ಕೆರೆ ಕಾರ್ಯಕ್ರಮವನ್ನ ಧರ್ಮಸ್ಥಳದವ್ರು ಮಾಡ್ತಾರೆ ಅಂತ ಹೇಗೆ ಗೊತ್ತಾಯ್ತು?
ಧರ್ಮಸ್ಥಳದ ಪತ್ರಿಕೆಯಲ್ಲಿ ನಾನು ಒಮ್ಮೆ ನೋಡಿದ್ದೆ, ಆಮೇಲೆ ವ್ಯವಸಾಯ ಪತ್ರಿಕೆಯಲ್ಲಿ ಒಂದು ಸರಿ ನೋಡಿದ್ದೆ, ಬರುವ ನ್ಯೂಸ್ ಪೇಪರಲ್ಲೂ ನಾನು ನೋಡಿದ್ದೆ ನಮ್ಮ ಊರು ನಮ್ಮ ಕೆರೆ ಅನ್ನೋ ಒಂದು ಕಾರ್ಯಕ್ರಮನ. ಆಗ ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಥ ಯೋಜನಾಧಿಕಾರಿಗಳು ನಮ್ಮನ್ನು ಪಿ ಡಿ ಒ ಮೂಲಕ ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅವರ ಒಟ್ಟಿಗೆ ಗ್ರಾಮ ಪಂಚಾಯತಿಯಲ್ಲಿ ಸೇರ್ಕೊಂಡ್ಬಿಟ್ಟು ನಮ್ಮನ್ನು ಕಮಿಟಿ ಮಾಡಿದರು. ಒಂದು ಕಮಿಟಿ ಮಾಡಿದರು. ಕಮಿಟಿ ಮಾಡಿದ ಮೇಲೆ ನಾವು ರೈತರನ್ನೆಲ್ಲ ಕರೆದ್ಬಿಟ್ಟು ಸ್ವಲ್ಪ ಮಾತಾಡಿದ್ವು. ಮಾತಾಡಿದ ಮೇಲೆ ನಮಗೆ ಅವರು ಸ್ಯಾಂಕ್ಷ ಅವರು ನಮಗೆ ಹಣವನ್ನು ಸ್ಯಾಂಕ್ಷನ್ ಮಾಡಿದರು. ಸ್ಯಾಂಕ್ಷನ್ ಮಾಡಿದ್ಮೇಲೆ ಹದಿನಾಲ್ಕು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದರು. ಅದು ಅದ್ರ ಮೂಲಕ ನಾವು ರೈತರ ಮೂಲಕ ರೈತರ ತೋಟಗಳಿಗೆ ಅದನ್ನ ಫ್ರೀಯಾಗಿ ಸಾಗ ಸಾಗಾಣಿಕೆ ಮಾಡಿದ್ವು.
ಒಳ್ಳೇದು. ಸಂಗಪ್ಪ ಅವರು ಪತ್ರಿಕೆ ಓದ್ತಾರೆ, ಕೆರೆ ನೋಡ್ತಾರೆ, ಆಮೇಲೆ ಕೆರೆ ಮಾಡುವಂತ dharmathala ಸಂಸ್ಥೆಯ ಪರಿಚಯ ಆಗುತ್ತೆ ಅಂತ. ಒಂದು ಅರ್ಜಿ ಕೊಟ್ಟರೆ ಕೆಲಸ ಆಗ್ಬಿಡ್ತೇನ್ರಿ? ಆಗಲ್ಲ. ಅದಕ್ಕೆ ಹಿನ್ನೆಲೆಯಲ್ಲಿ ಸಾಕಷ್ಟು ಕೆಲಸಗಳಿರ್ತವೆ. ಒಂದು ಕೆರೆ ಗುರುತಿಸಿದ ಮೇಲೆ ಸಂಸ್ಥೆ ಏನ್ ಮಾಡುತ್ತೆ ಅಂತ ಕೇಳ್ಬೇಕು. ನಮ್ ಜೊತೆಗೆ ಆನಂದ್ ಸುವರ್ಣ ಅವರಿದ್ದಾರೆ, ದಯವಿಟ್ಟು ಹೇಳ್ಬೇಕು, ಒಂದು ಕೆರೆಯನ್ನ ಗುರುತಿಸುವ ವಿಧಾನ ಹೇಗಿದೆ ಅಂತ ಹೇಳಿ.
ಸಾಮಾನ್ಯವಾಗಿ ನಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ರಾಜ್ಯದಲ್ಲಿ ಮೂವತ್ತು ಮೂವತ್ತೆಂಟು ಸಾವಿರ ಕೆರೆಗಳಿದ್ದಾವೆ ಅಂತ ಇದೆ. ಆದ್ರೆ ಎಷ್ಟೋ ಕಡೆಗಳಲ್ಲಿ ಆ ಕೆರೆ ಇವಾಗ ಏನೇನೋ ಆಗಿದೆ, ಕೆರೆ ಸ್ವರೂಪದಲ್ಲಿ ಇಲ್ಲ. ನಮ್ಮಲ್ಲಿ ಯಾವಾಗ ನಮ್ಮ ಸಂಸ್ಥೆ ಈ ಕೆರೆಗಳ ಪುನಶ್ಚೇತನ ಕೆಲಸಕ್ಕೆ ಪ್ರಾರಂಭ ಮಾಡ್ತದ, ಆವಾಗ ಒಂದು ರೀತಿ ಈ ರೀತಿಯೂ ಒಂದು ಕೆರೆ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂತಹ ಸ್ವಾಭಾವಿಕವಾಗಿ ಜನಸಾಮಾನ್ಯರಲ್ಲಿ ಒಂದು ಅರಿವು, ಜಾಗೃತಿ ಮತ್ತೆ ಎಲ್ರೂ ಕೆರೆ ಪುನಶ್ಚೇತನ ಆಗ್ಬೇಕು ಅನ್ನುವಂಥ ತುಡಿತ ಹಳ್ಳಿಗರಲ್ಲಿ, ಪಂಚಾಯತಲ್ಲಿ, ಅಧಿಕಾರಿಗಳಲ್ಲಿ ಸ್ವಾಭಾವಿಕವಾಗಿ ಬರ್ತದೆ. ಹಾಗಾಗಿ ಕ್ಷೇತ್ರಕ್ಕೆ ಬಂದಾಗ ಪೂಜ್ಯರನ್ನು ಭೇಟಿಯಾದ ಎಷ್ಟೋ ರೈತರು ಅವ್ರ ಬೇಡಿಕೆಗಳನ್ನ ಕೊಡ್ತಾರೆ, ಮಾತಾಡ್ತಾರೆ. ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಭೇಟಿಯಾದಾಗ ಅಲ್ಲಿ ಎಷ್ಟೋ ಅರ್ಜಿಗಳನ್ನ ಕೊಡ್ತಾರೆ. ಅದನ್ನ ನಾವು ನಮ್ಮ ಗ್ರಾಮ ಮಟ್ಟದಲ್ಲಿ ಇರುವಂತಹ ನಮ್ಮ ಕೃಷಿ ಮೇಲ್ವಿಚಾರಕರು, ನಮ್ಮ ಯೋಜನಾಧಿಕಾರಿಗಳು, ನಮ್ಮ ಎಂಜಿನಿಯರ್ಗಳು, ಇವರ ತಂಡ ಆ ಬೇಡಿಕೆಗಳನ್ನ ಪರಿಶೀಲನೆ ಮಾಡ್ತದೆ. ಇದು ನಿಜವಾಗಿ ಜನೋಪಯೋಗಿಯಾಗಿ ಇದೆಯಾ? ಎಷ್ಟೋ ಕೆರೆಗಳು ಇವತ್ತು ಅದನ್ನ ಪುನಶ್ಚೇತನ ಮಾಡಿದ್ರು ಉಪಯೋಗ ಆಗದೇ ಇರುವ ಸ್ಥಿತಿಯಲ್ಲಿ ಇದೆ. ಅಂದ್ರೆ ಬಹಳಷ್ಟು ಅತಿಕ್ರಮಣ ಆಗಿದೆ, ಅಥವಾ ಅದನ್ನ ಹೂಳೆತ್ತಿದ್ರೂ ಕೂಡ ನೀರು ನಿಲ್ಲದೆ ಇರುವಂತಹ ಸ್ಥಿತಿ ಇದೆ, ಅಥವಾ ಎಲ್ಲೋ ಕಡೆ ಕಾಲುವೆ ಎಲ್ಲ ಬಂದಾಗಿದೆ. ಅಂತದನ್ನೆಲ್ಲ ಗಮನಿಸಿದ್ರೆ ನಿಜವಾಗಿ ಊರಿಗೆ ಅನುಕೂಲ ಆಗುವಂತಹ, ರೈತರಿಗೆ ಅನುಕೂಲ ಆಗುವಂತಹ, ಜನರಿಗೆ ಅನುಕೂಲ ಆಗುವಂತಹ, ಕೃಷಿಗೆ, ಕುಡಿಯುವ ನೀರಿಗೆ, ಇದಕ್ಕೆಲ್ಲ ಅನುಕೂಲ ಆಗುವಂತ ಸ್ಥಿತಿ ಇದ್ದ ಕೆರೆಗಳಿದ್ರೆ ಆವಾಗ ನಮ್ಮ ಕಾರ್ಯಕರ್ತರು ಅದನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ ನಂತರ ಅಲ್ಲಿ ನಿಜವಾದ ಅರ್ಥದಲ್ಲಿ ಕೆರೆಗೆ ಬೇಕಾದಂತಹ ಏನು ಅದನ್ನ ಪುನಶ್ಚೇತನ ಮಾಡ್ಲಿಕ್ಕೆ ಬೇಕಾದ ಅಡೆತಡೆಗಳೆಲ್ಲವೂ ಕೂಡ ಗ್ರಾಮಸ್ಥರು ಅದನ್ನ ನಿವಾರಣೆ ಮಾಡ್ಲಿಕ್ಕೆ ತಯಾರಿದ್ದಾರೆ. ಆ ಹೂಳನ್ನ ಅವರು ಬಳಸ್ಕೊಳ್ಳಿಕ್ಕೆ ಅವರು ತಯಾರಿದ್ದಾರೆ. ಊರಲ್ಲಿ ಒಂದು ರೀತಿಯ ಉತ್ಸಾಹ ಇದೆ. ನಾವು ಸ್ವಲ್ಪ ಅವರಿಗೆ ಪ್ರೋತ್ಸಾಹ ಕೊಟ್ರೆ ಇಡೀ ಊರು ಒಗ್ಗಟ್ಟಾಗಿ ಒಟ್ಟಿಗೆ ಸೇರಿ ಕೈ ಜೋಡಿಸ್ತದೆ ಅಂತ ಆದಾಗ ಸ್ವಾಭಾವಿಕವಾಗಿ ನಮ್ಮ ಸಂಸ್ಥೆ ಅವರ ಮುಂದೆ ನಿಂತು ಕೆರೆಗಳ ಕಾಯಕಕ್ಕೆ ಇಳೀತದೆ ಮತ್ತು ಕೆರೆ ಪುನಶ್ಚೇತನ ಕಾರ್ಯಕ್ರಮವನ್ನ ನಡೆಸಿ ಗ್ರಾಮದ ಸಹಭಾಗಿತ್ವದೊಟ್ಟಿಗೆ ಆ ಪುನಶ್ಚೇತನ ಕಾರ್ಯಕ್ರಮವನ್ನ ನಡೆಸಿಕೊಡ್ತದೆ.
ಧನ್ಯವಾದಗಳು ಸರ್. ಕೆರೆ ಆಯ್ಕೆಯಾಗಿದೆ, ಇಂಜಿನಿಯರ್ ಕೂಡ ಆ ಕೆರೆಯನ್ನ ನೋಡಿ ಬರ್ತಾರೆ. ಇವರು ಬೇರೆ ಯಾವ ಇಂಜಿನಿಯರ್ ಅಲ್ಲ, ನಮ್ಮ ಸಂಸ್ಥೆಯ ಇಂಜಿನಿಯರ್ಗಳು ಕೆರೆ ನೋಡೋದಕ್ಕೂ ಬೇರೆ ಇಂಜಿನಿಯರ್ಗಳು ಕೆರೆ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆ, ನಿಂಗರಾಜು ಅವರು ಜೊತೆಗಿದ್ದಾರೆ, ಅವರು ನೂರಾರು ಕೆರೆಗಳನ್ನ ನೋಡಿರ್ತಾರೆ. ಸರ್, ಒಂದು ಕೆರೆಯನ್ನ ಹೂಳೆತ್ತದ ತಗೊಳ್ಬೇಕು ಅಂತ ಆದಾಗ ಒಬ್ಬ ಇಂಜಿನಿಯರ್ ಆಗಿ ನೀವು ಯಾವ್ಯಾವ ಕೋನದಿಂದ ನೋಡ್ತೀರಿ?
ನಮ್ಮ ತಾಲೂಕುಗಳಲ್ಲಿ ಪ್ರತಿ ಒಂದು ತಾಲೂಕಿಗೆ ಕೃಷಿ ಅಧಿಕಾರಿ ಅಂತ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾರೆ ಸರ್. ಆ ಮಾಹಿತಿ ಕೊಡುವಂತ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹೀಗೆ ತಾಲೂಕಾ ಪ್ರದೇಶದಲ್ಲಿ ಅವರು ವಿಸ್ತರ ವಿಸ್ತರಣೆ ಹೋದಾಗ ಅಲ್ಲಿ ಕೆರೆಗಳನ್ನ ಮತ್ತೆ ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ತಾರೆ. ನಿಮ್ಮ ಊರ ಕೆರೆಗಳಲ್ಲಿ ಅತಿ ಹೆಚ್ಚಿನ ಹೂಳು ತುಂಬಿಕೊಂಡಿದೆ, ಮತ್ತೆ ಇದನ್ನ ಉತ್ತಮ ಸಹಕಾರ ನೀವು ಕೊಟ್ರೆ ಇದನ್ನ ಹೂಳೆತ್ತಿ ಕೊಡುವಂತ ನಮ್ಮಲ್ಲಿ ಕೂಡ ಮಾಹಿತಿ ಕೊಡ್ತೇವೆ. ಮತ್ತೆ ಕೆಲವೊಂದು ಗ್ರಾಮ ಪಂಚಾಯತಿಗಳಿಂದ ಗ್ರಾಮಸ್ಥರಿಂದ ಬೇಡಿಕೆ ಕೂಡ ಬರ್ತದೆ. ಆ ಬಂದ ಹೊತ್ತಿನಲ್ಲಿ ನಾವು ಗ್ರಾಮ ಪಂಚಾಯತ್ ಮನವಿ ಪತ್ರವನ್ನ ತಗೊಂಡು ಆ ಗ್ರಾಮಕ್ಕೆ ತೆರಳಿ ಆ ಕೆರೆನ ವೀಕ್ಷಣೆ ಮಾಡಿದಾಗ ಅಲ್ಲಿ ಗಣ್ಯರಲ್ಲಿ ಚರ್ಚೆ ಮಾಡ್ತೇವೆ. ಇದು ಯಾವ ಇದಕ್ಕೆ ಇತಿಹಾಸ ಇದೆಯಾ, ಇದು ಎಷ್ಟು ವರ್ಷಗಳಿಂದ ಹೂಳನ್ನ ನೀವು ತೆಗೆದಿಲ್ಲ, ಇದರಲ್ಲಿ ಬರುವಂತ ಹೂಳು ನಿಮ್ಮ ರೈತರಿಗೆ ಜಮೀನುಗಳಿಗೆ ಹಾಕ್ಲಿಕ್ಕೆ ಉಪಯೋಗ ಇದೆ ಅಂತ ಎಲ್ಲ ಕೇಳ್ತೇವೆ. ಮತ್ತೆ ಈ ಕೆರೆಗೆ ಯಾವ್ದಾದ್ರು ಚರಂಡಿ ನೀರು ಬರೋದು, ಲೈಟ್ ಕಂಬಗಳು ಅಥವಾ ಒತ್ತುವರಿ ಸಮಸ್ಯೆ ಏನಾದ್ರು ಅಂತ ಚರ್ಚಿಸಿ ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ ಅಂತ ಅಂತಂದಾಗ ಅವ್ರಿಗೆ ಒಂದು ಮಾಹಿತಿ ಕೊಡ್ತೇವೆ. ನಮ್ಮ ಪೂಜ್ಯರು ಒಂದು ಕಾರ್ಯಕ್ರಮ ಮಾಡಿದರೆ ನಮ್ಮೂರು ನಮ್ಮ ಕೆರೆ ಅಂತ ಯೋಜನೆ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮದಲ್ಲಿ ಉದ್ದೇಶ ಏನಂತಂದ್ರೆ ಆ ಜಲಚರ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಹಾಗೂ ಜೀವಜಲವನ್ನು ರಕ್ಷಿಸುವುದಕ್ಕಾಗಿ ನಮ್ಮೂರು ನಮ್ಮ ಕೆರೆ ಯೋಜನೆ ಹೂಳೆತ್ತಿ ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಗೆ ಮಾಡುವಂತ ಒಂದು ಯೋಜನೆ ಇದೆ. ಹಾಗಾಗಿ ನೀವು ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ನಮಗೆ ಸಹಕಾರ ಕೊಟ್ರೆ ಈ ಹೂಳನ್ನ ಎತ್ತಿ ಕೊಡುವಂತ ಕೆಲಸವನ್ನ ಯೋಜನೆಯಿಂದ ಮಾಡ್ತೇವೆ. ಅದನ್ನ ಸಾಗಾಟವನ್ನ ಸ್ಥಳೀಯ ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಸಾಗಾಟ ಮಾಡುವ ಮೂಲಕ ಸಹಕಾರ ಕೊಡ್ಬೇಕಂತ ಕೇಳ್ತೇವೆ. ದಾಖಲಾತಿಗಳನ್ನ ಕೂಡ ನಾವು ಪರಿಶೀಲನೆ ಮಾಡಿ ಅವರಲ್ಲಿ ಚರ್ಚಿಸಿ ಒಂದು ತೆಗೆದುಕೊಳ್ತೇವೆ. ನಂತರದಲ್ಲಿ ಗ್ರಾಮಸ್ಥರು ಒಪ್ಪಿಗೆ ಕೊಟ್ರೆ ಅಲ್ಲೊಂದು ಸಮಾಲೋಚನೆ ಸಭೆ ಅಂತ ಆಯೋಜನೆ ಮಾಡ್ತೇವೆ. ಆ ಸಮಾಲೋಚನೆ ಸಭೆಯಲ್ಲಿ ಐವತ್ತರಿಂದ ನೂರಾರು ಜನ ರೈತರು ಸೇರಿರ್ತಾರೆ. ಅವ್ರಿಗೆ ಚರ್ಚೆ ಮಾಡಿ ಕೇಳ್ತೇವೆ, ಈ ಮಣ್ಣು ನಿಮಗೆ ಉಪಯೋಗ ಆಗುತ್ತಾ, ನಿಮ್ಮ ಜಮೀನಿಗೆ ಹಾಕಿದ್ರೆ ನಿಮ್ಮ ಬೆಳೆಗಳಿಗೆ ಇದು ಉತ್ತಮವಾಗಿ ಫಲ ಕೊಡ್ತದ ಅಂತೆಲ್ಲ ಚರ್ಚಿಸಿದಾಗ ಹೌದು ಅಂತ ಅವರು ನಮಗೆ ಮಾಹಿತಿ ಕೊಟ್ರೆ ಆಯ್ತು, ಹಾಗಾದ್ರೆ ನಾವು ಈ ಕೆರೆಯನ್ನು ಆಯ್ಕೆ ಮಾಡ್ತೇವೆ, ಇಲ್ಲಿ ಬರುವ ಹೂಳನ್ನು ನೀವು ಸಾಗಾಟ ಮಾಡ್ಬೇಕಂತೇಳಿ ಚರ್ಚಿಸಿ ರೈತರ ಪಟ್ಟಿ ಕೂಡ ನಾವು ತಗೊಳ್ತೇವೆ. ನಂತರದಲ್ಲಿ ಅಲ್ಲಿ ಒಂದು ಸಮಿತಿ ರಚನೆ ಮಾಡ್ತೇವೆ. ಆ ಸಮಿತಿಯ ರಚನೆ ಉದ್ದೇಶ ಏನಂತಂದ್ರೆ ಅಲ್ಲಿ ಯಾವುದೇ ರೀತಿ ಹಣಕಾಸಿನ ವ್ಯವಹಾರ ಇರೋದಿಲ್ಲ. ಆ ಸಮಿತಿಗೆ ಆ ಸ್ಥಳೀಯವಾಗಿ ಆ ಕಾಮಗಾರಿ ಆಗುವಾಗ ಏನಾದ್ರೂ ಚಾಲೆಂಜಸ್ಗಳು ಬಂದ್ರೆ, ಸಮಸ್ಯೆಗಳು ಬಂದ್ರೆ ಅದನ್ನ ಪರಿಹರಿಸಲಿಕ್ಕೆ ಜವಾಬ್ದಾರಿತ ಸ್ಥಾನದಲ್ಲಿ ಇದ್ಕೊಂಡು ಆ ಗ್ರಾಮದ ಮುಖಂಡರು, ಹಿರಿಯರು ಅದನ್ನ ಪರಿಹಾರ ಮಾಡ್ಲಿಕ್ಕೆ ಅಂತ ಸಮಿತಿ ಮಾಡುತ್ತೇವೆ. ಇಲ್ಲಿ ಯೋಜನೆಯಿಂದ ನಾವು ಕಾರ್ಯಕ್ರಮದಲ್ಲೇ ಮಾಹಿತಿ ಕೊಟ್ಬಿಡ್ತೇವೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಆ, ಪಾರದರ್ಶಕವಾಗಿ ಇಲ್ಲಿ ಹೂಳೆತ್ತುವ ಕಾರ್ಯಕ್ರಮ ಆಗ್ತದೆ. ಹಾಗಾಗಿ ಅವ್ರಿಗೆ ಯಾರಿಗೂ ಕೂಡ ಇಲ್ಲಿ ಹಣ ಸಿಗೋದಿಲ್ಲ. ದಯಮಾಡಿ ಉತ್ತಮ ಗ್ರಾಮಗಳಲ್ಲಿ ಸೇವಾ ಮನೋಭಾವನೆಯನ್ನು ಇದ್ದವರು ಮುಂದೆ ಬಂದು ಸಮಿತಿಯಲ್ಲಿ ಆಯ್ಕೆ ಮಾಡಿ ಅಂತ ಗ್ರಾಮಸ್ಥರಿಂದನೇ ಆಯ್ಕೆ ಮಾಡಿಸ್ತೇವೆ ಸರ್. ಆ ಸಮಿತಿ ರಚನೆ ಆದ್ಮೇಲೆ ದಾಖಲಾತಿಗಳನ್ನ ನಾವು ಕೇಂದ್ರ ಕಚೇರಿಗೆ ಕಳಿಸ್ತೇವೆ. ಪೂಜ್ಯರಿಂದ ಮಂಜೂರಾತಿ ಬಂದ ನಂತರ ನಾವು ಕಾಮಗಾರಿನ ಪ್ರಾರಂಭಿಸ್ತೇವೆ ಸರ್.
ಒಂದು ಕೆರೆ ಆಯ್ಕೆ ಮಾಡಿದ ನಂತರ ಅದು ಮಂಜೂರಾತಿ ಬಂದು ಕೆರೆ ಕಾಮಗಾರಿ ಶುರುವಾಗೋದಕ್ಕೆ ಎಷ್ಟು ದಿನ ತಗೊಳ್ಳುತ್ತೆ ಸಾಮಾನ್ಯವಾಗಿ?
ನಮ್ಮಲ್ಲಿ ಅತ್ಯಂತ ಡಿಜಿಟಲ್ ಡಿಜಿಟಲೈಸೇಷನ್ ಇರೋದ್ರಿಂದ ಸಾಫ್ಟ್ವೇರ್ ಕೂಡ ಇದೆ. ಹಾಗಾಗಿ ನಾವು ಕೆರೆ ಸಮಿತಿ ರಚನೆ ಆದ ಒಂದು ವಾರದೊಳಗಡೆ ಕೂಡ ಮಂಜೂರಾತಿ ಸಿಗ್ತದೆ ಸರ್. ನಮ್ಮಲ್ಲಿ ರೈತರು ಆಶ್ಚರ್ಯವಾಗಿ ಕೇಳ್ತಾರೆ, ಸರ್ ನಾವು ಕಳೆದ ವರ್ಷ ಮೀಟಿಂಗ್ ಮಾಡಿದ್ವಿ, ಕಳೆದ ವಾರ, ಈ ವರ್ಷ ನೀವು ಮಂಜೂರಾತಿ ಪತ್ರ ನಮ್ಮಲ್ಲಿ ಇದೆ ಅಂತ ಹೇಳ್ತಿದ್ರಿ, ಹೇಗೆ ಸಾಧ್ಯ ಸರ್? ಒಂದು ಬೇರೆ ವ್ಯವಸ್ಥೆಗಳಲ್ಲಿ ನಾವು ಒಂದು ಮಂಜೂರಾತಿ ತಗೋಬೇಕಂದ್ರೆ ಆರು ತಿಂಗಳು ವರ್ಷ ಹೋಗ್ತದೆ, ನೀವು ಕೂಡಲೇ ಇದಕ್ಕೆ ಸ್ಪಂದಿಸ್ತಿರಲ್ಲ ಅಂತ ಹೇಳಿ ಕೇಳಿ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಹಾಗೆ ನಮ್ಮ ಮೇಲಾಧಿಕಾರಿಗಳು ಕೂಡ ನಮಗೆ ಉತ್ತಮ ಮಾಹಿತಿ ಮಾರ್ಗದರ್ಶನ ನೀಡೋದ್ರಿಂದ ಕೂಡಲೇ ನಾವು ಮಂಜೂರಾತಿ ತಗೊಳ್ತೇವೆ ಸರ್. ಒಂದು ಕೆರೆ ಆಯ್ಕೆ ಮಾಡ್ಬೇಕಾದ್ರೆ ಅಲ್ಲಿ ಸಮಸ್ಯೆಗಳೇನಂತಂದ್ರೆ ಮೇಜರ್ ಒತ್ತುವರಿ ಸಮಸ್ಯೆ ಬಂದಿರ್ತದೆ. ಕೆಲವೊಂದು ಮನೆಗಳಿರ್ತದೆ ಅಥವಾ ಕೆಲವೊಂದು ಹೊಲಗಳು ಕೆರೆ ಒಳಗಡೆ ಬಂದಿರ್ತದೆ. ಅಲ್ಲಿ ನಾವು ಗ್ರಾಮಸ್ಥರಿಗೆ ಮಾಹಿತಿ ಕೊಡುವಾಗ ಇಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಒತ್ತುವರಿ ತೆರವುಗೊಳಿಸುವಂತದ್ದಿರ್ಬೋದು, ಅಥವಾ ಕೆರೆಯ ನೀಲನಕ್ಷೆ ಅವರಲ್ಲಿ ಆಲ್ರೆಡಿ ಒಂದು ನೀಲನಕ್ಷೆ ಇರ್ತದೆ, ಅದನ್ನ ತರಿಸಿ ಮತ್ತೆ ನಮ್ಮಲ್ಲಿ ದಿಶಾಂಕ ಆಪ್ ಅಲ್ಲಿ ಕೂಡ ನಾವು ಚೆಕ್ ಮಾಡ್ತೇವೆ, ಈ ಕೆರೆ ಎನ್ಕ್ರೋಚ್ ಆಗಿದೆಯಾ ಅಥವಾ ಅದನ್ನ ತೆರವುಗೊಳಿಸಲಿಕ್ಕೆ ನಮ್ಮಿಂದ ಸಾಧ್ಯತೆ ಇದೆ ಅಂತ ಚರ್ಚೆ ಮಾಡ್ತೇವೆ. ಸರಳವಾಗಿ ಅದು ಸಾಲ್ವ್ ಆಗೋದಿದ್ರೆ ನಾವು ಕೂಡ ಮಾಹಿತಿ ಕೊಟ್ಟು ಸರಿಪಡಿಸ್ತೇವೆ. ಒಂದ್ ವೇಳೆ ಅದು ರಿಸ್ಕ್ ಅಲ್ಲಿ ಇದ್ರೆ ಗ್ರಾಮ ಪಂಚಾಯತಿಯಿಂದ ಅದನ್ನ ಸರ್ವೆ ಮಾಡಿಸ್ಬೇಕು. ಸರ್ವೆ ಆದ ನಂತರನೇ ನಾವು ನಿಮ್ಮ ಕೆರೆಯನ್ನ ಒಪ್ಪಿಕೊಳ್ತೇವೆ ಅಂತ ಹೇಳಿ ಮಾಹಿತಿ ಕೊಡ್ತೇವೆ. ಸಾಧ್ಯವಾದಷ್ಟು ಕೆಲವೊಂದು ಕೆರೆಗಳಲ್ಲಿ ಒಂದ್ ಎಕರೆ, ಎರಡು ಎಕರೆ, ನಾಲ್ಕು ಎಕರೆವರೆಗೂ ಒತ್ತುವರಿಯನ್ನು ತೆರವುಗೊಳಿಸಿ ಕೂಡ ಕೆರೆ ಮಾಡಿದೇವೆ. ಅಲ್ಲಿ dharmathala ಸಂಸ್ಥೆಯಿಂದ ಕೆರೆ ಹೂಳೆತ್ತಲಿಕ್ಕೆ ಬಂದಿದ್ದಾರೆ ಅಂತಂದಾಗ ಆ ಗ್ರಾಮಸ್ಥರು ನಮ್ಗೆ ಯಾವುದೇ ರೀತಿ ಅಡೆತಡೆ ಮಾಡದೆ ತಮ್ಮ ಒತ್ತುವರಿ ಜಾಗವನ್ನು ಬಿಟ್ಟುಕೊಟ್ಟು ಕೆರೆಯನ್ನ ಪುನಶ್ಚೇತನ ಮಾಡಲಿಕ್ಕೆ ತುಂಬಾ ಸಹಕಾರ ನೀಡಿರುತ್ತಾರೆ ಸರ್. ಈ ಸಮಿತಿಯಲ್ಲಿ ನಾವು ಸಮಿತಿ ರಚನೆ ಆದ್ಮೇಲೆ ಹಂತ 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 ಹಂತವಾಗಿ ದಾಖಲಾತಿಗಳು ನಮ್ಮ ಪ್ರಾದೇಶಿಕ ವ್ಯಾಪ್ತಿಗೆ ಬರ್ತದೆ. ಆಗ ನಾವು ಆ ಕೆರೆ ಎಷ್ಟು ಎಕರೆ ಹೂಳನ್ನ ತೆಗಿಬಹುದು, ಬಂಡನ್ನ ಯಾವ ರೀತಿ ಹಾಕ್ಬೋದು, ಎರಡು ಹಂತದಲ್ಲಿ ಬಂಡನ್ನ ಹಾಕ್ತೇವೆ. ಒಂದು ರ್ಯಾಂಪ್ ಅಂತ ಮಾಡ್ತೇವೆ, ಮತ್ತೆ ಬಂಡ್ ಅಂತ ತಯಾರಿ ಮಾಡ್ತೇವೆ. ಯಾಕಂತಂದ್ರೆ ನೀರಿನ ಮಟ್ಟ ಏರ್ತಾ ಹೋದಾಗ ಒಂದೇ ಸಾರಿಗೆ ಬಂಡಿಗೆ ಅದು ಟಚ್ ಆಗಬಾರ್ದು. ಹಂತ ಹಂತವಾಗಿ ಏರುವಾಗ ಬಂಡು ಕೆಳಭಾಗದಲ್ಲಿ ಅಗಲ ಇರ್ಬೇಕಂತ ಹೇಳಿ ಎರಡು ಹಂತದಲ್ಲಿ ಬಂಡುಗಳನ್ನು ಮಾಡಿರ್ತೇವೆ. ಹಾಗಾಗಿ ಯಾವುದೇ ರೀತಿಯ ಒತ್ತಡ ಬಂದು ಬಂಡು ಒಡೆಯುವಂತದ್ದು ಅಥವಾ ಕೆರೆ ಕೋಡಿ ಒಡೆದು ಯಾರಿಗಾದ್ರೂ ಹಾನಿ ಹಾನಿ ಆಗುವಂತದ್ದು ಸಂಭವಿಸುವುದಿಲ್ಲ. ಅಳತೆ ಮಾಡುವಾಗ ನಾವು ಕೆರೆ ಈಗ ಐದಾರು ಎಕರೆ ಕೆರೆ ಇತ್ತಂತಂದ್ರೆ ಅದರಲ್ಲಿ ಬದುವನ್ನು ಕೂಡ ನಿರ್ಮಾಣ ಮಾಡಿರ್ತೇವೆ. ಆ ಬದು ಹೇಗಿರ್ಬೇಕಂತಂದ್ರೆ ಕೆಳ ಹಂತದಲ್ಲಿ ಮೂವತ್ತರಿಂದ ನಲವತ್ತು ಅಡಿ ಇರ್ತದೆ. ಹಂತ ಹಂತ ಹೋದಾಗ ಮೇಲ್ಗಡೆ ಹನ್ನೆರಡರಿಂದ ಹದಿನೈದು ಫೀಟ್ ಟಾಪ್ ರಸ್ತೆ ಬರೋ ತರ ಆಗ್ತದೆ. ಅಲ್ಲಿ ಗ್ರಾಮಸ್ಥರು ವಾಕಿಂಗ್ ಮಾಡ್ಲಿಕ್ಕೆ ಆಗಿರ್ಬೋದು, ಅಥವಾ ಗಿಡಗಳನ್ನ ಬೆಳೆಸಿ ಸುತ್ತಲೂ ಅದನ್ನ ಗಾರ್ಡನಿಂಗ್ ಮಾಡೋದಾಗಿರ್ಬೋದು, ಒಂದು ಕಡೆ ದನಕರುಗಳು ನೀರು ಕುಡಿಲಿಕ್ಕೆ ಮತ್ತೆ ಗಾರ್ಡನಿಂಗ್ ಮಾಡ್ಲಿಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಲಿಕ್ಕೆ ಪೂರಕವಾಗಿ ನಾವು ಸಿದ್ಧತೆ ಮಾಡಿಕೊಡ್ತೇವೆ. ಹೂಳು ಎತ್ತಿ ಹೂಳು ಎತ್ತುವಂತೂ ನಮ್ಮಲ್ಲಿ ಮೇಜರ್ ಕಾರ್ಯಕ್ರಮ ಆಗಿದೆ ಸರ್.
ಇಂಜಿನಿಯರ್ ನಿಂಗಪ್ಪ ಅವರು ಮಾತಾಡುವಾಗ ಆಗಾಗ ಒಂದು ವಿಚಾರ ಪ್ರಸ್ತಾಪ ಮಾಡಿದ್ರು, ನಾವು ರೈತರನ್ನ ಕೇಳ್ತೀವಿ, ರೈತರನ್ನ ಕೇಳ್ತೀವಿ, ಯಾಕೆ ಹೂಳು ತಗೊಂಡು ಹೋಗ್ತಾರೆ ಅವರು ಅಂತ. ನೋಡಿ, ಕೆರೆ ಕಾಯಕದಲ್ಲಿ ರೈತರನ್ನ ಫಲಾನುಭವಿಗಳನ್ನ ಕೇಳೋದೇ ಕಡಿಮೆ ಸಾಮಾನ್ಯವಾಗಿ. ಇಲ್ಲಿ ಹಳ್ಳಿಯಲ್ಲಿದ್ದು ಯೋಜನೆ ಆಗ್ತದೆ, ಹಳ್ಳಿಯ ಜನರ ಅದರ ಭಾಗವಹಿಸುವಿಕೆ ಇರ್ತದೆ, ಅಲ್ಲಿಯ ನಿಜವಾದ ಸಮಸ್ಯೆಗಳೇನು ಅನ್ನೋದು ಅಲ್ಲಿ ಅರ್ಥ ಆಗ್ತಾ ಹೋಗ್ತದೆ. ಒಂದು ಕೆರೆಯ ಹೂಳು ತೆಗೆಯೋದಕ್ಕೆ ಊರವರು ಟೊಂಕ ಕಟ್ಟಿ ನಿಂತ್ರೆ ಅದು ಅದ್ಭುತ ಯಶಸ್ಸಿಗೆ ಕಾರಣ ಆಗ್ತದೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಹೊಲಿಗೆ ತರಬೇತಿ ಕಾರ್ಯಾಗಾರಗಳನ್ನು ಆಯೋಜಿಸಲಾಯಿತು. ಯೋಜನೆಯ Jnanavikasa ಕೇಂದ್ರಗಳ ಮೂಲಕ ಈವರೆಗೆ ಒಟ್ಟು ಹತ್ತು ಸಾವಿರದ ಇನ್ನೂರ ಇಪ್ಪತ್ತೊಂದು ಹೊಲಿಗೆ ತರಬೇತಿ ಶಿಬಿರಗಳನ್ನ ರಾಜ್ಯಾದ್ಯಂತ ಆಯೋಜಿಸಲಾಗಿದ್ದು, ಸರಿಸುಮಾರು ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ನೂರ ಐವತ್ನಾಲ್ಕು ಫಲಾನುಭವಿ ಮಹಿಳೆಯರು ಈ ಕಾರ್ಯಕ್ರಮದ ಪ್ರಯೋಜನವನ್ನ ಪಡೆದುಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಒಂದೇ ದಿನದಲ್ಲಿ ಸಾವಿರದ ಎಪ್ಪತ್ತೊಂದು ವಾತ್ಸಲ್ಯ ಕಿಟ್ಗಳನ್ನ ರಾಜ್ಯಾದ್ಯಂತ ವಿತರಿಸಲಾಗಿದೆ. ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಪರಿಕಲ್ಪನೆಯಲ್ಲಿ ನಡೆಯುತ್ತಿರುವ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಒಂದೇ ದಿನದಲ್ಲಿ ಒಟ್ಟು ಸಾವಿರದ ಎಪ್ಪತ್ತೊಂದು ಅಶಕ್ತ ಕುಟುಂಬಗಳಿಗೆ ಅವರ ಜೀವನಕ್ಕೆ ಅಗತ್ಯವಿರುವ ವಸ್ತುಗಳನ್ನ ವಾತ್ಸಲ್ಯ ಕಿಟ್ ರೂಪದಲ್ಲಿ ವಿತರಿಸಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಗೌರವಾನ್ವಿತ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿದರು. ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಭಾರತದ ಗೌರವಾನ್ವಿತ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.